ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ನಡಿ ಮೂಡಿಬಂದ ಸಿನಿಮಾಗಳೆಲ್ಲ ಹಿಟ್ ಸಿನಿಮಾಗಳೇ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರಿಂದ ಶುರುವಾದ ಹೊಂಬಾಳೆ ಜರ್ನಿ ಯಶ್, ಪ್ರಭಾಸು, ರಿಷಬ್ ಶೆಟ್ಟಿ ಸೇರಿದಂತೆ ದೊಡ್ಡ ದೊಡ್ಡ ನಟರಿಗೆ ದುಡ್ಡು ಸುರಿದು ಡಬಲ್ ದುಡ್ಡು ಬಾಚಿಕೊಂಡಿದೆ. ಇದೀಗ ಮತ್ತೊಂದು ಬಿಗ್ ಬಜೆಟ್ ಸಿನಿಮಾಗೆ ಹೊಂಬಾಳೆ ಬ್ಯಾನರ್ ಸಿದ್ಧವಾಗಿದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸಿನಿಮಾದ ಹೀರೋ. ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಟ್ರೆಂಡಿಂಗ್ನಲ್ಲಿರೋ ಕನ್ನಡದ ಮಾಸ್ ಹೀರೋ ಧ್ರುವ ಸರ್ಜಾ. ಈಗ ಧ್ರುವ ಸರ್ಜಾಗೆ ಗಾಳ ಹಾಕಿದ್ದು ಬಂಡವಾಳ ಹೂಡೋಕೆ ರೆಡಿಯಾಗಿದೆಯಂತೆ. ಮಫ್ತಿ ಸಿನಿಮಾ ಖ್ಯಾತಿಯ ನರ್ತನ್ ಧ್ರುವ ಸರ್ಜಾಗೆ ಆಕ್ಷನ್ ಕಟ್ ಹೇಳ್ತಾರಂತೆ. ಬಿಗ್ ಬಾಸ್ನಲ್ಲಿ ಬೆಂಕಿಯಂತೆ ಪರ್ಫಾರ್ಮೆನ್ಸ್ ಕೊಡ್ತಿರುವ ಬೋಲ್ಡ್ ಬ್ಯೂಟಿ ತನಿಷಾ ಕುಪ್ಪಂಡ ಫಿನಾಲೆಯ ಪ್ರಬಲ ಸ್ಪರ್ಧಿಯಾಗಿದ್ದಾರೆ. ಇದೀಗ ಪೆಂಟಗನ್ ಸುಂದರಿ ಬಗ್ಗೆ ಹಾಡೊಂದು ರಿಲೀಸ್ ಆಗಿದೆ. ಬೆಂಕಿ ಬಂತೋ ಎಂಬ ಹಾಡಿಗೆ ಶಮಂತ್ ನಾಗರಾಜ್ ಸಾಹಿತ್ಯ ಬರೆದಿದ್ದಾರೆ. ಶಶಾಂಕ್ ಶೇಷಗಿರಿ ಈ ಜಬರ್ದಸ್ತ್ ಗಾನ ಭಜಾನಕ್ಕೆ ಧ್ವನಿಯಾಗಿದ್ದಾರೆ. ತನಿಷಾ ಕುಪ್ಪಂಡ ಎನರ್ಜಿ, ಸ್ಟೈಲ್, ಮಾತಿಗೆ ನಿಂತರೆ ಎದುರಾಳಿಗೆ ಟಕ್ಕರ್ ಕೊಡುವ ಆಕೆಯ ಗುಣವನ್ನ ವರ್ಣಿಸುವ ಹಾಡು ಇದಾಗಿದೆ. ಈಕೆಯೇ ಬಿಗ್ ಬಾಸ್ ಬೆಂಕಿ ಚೆಂಡು ಎಂಬುದೇ ಹಾಡಿನ ಹೈಲೈಟ್ಸ್. ಈ ಹಾಡು ನೋಡಿದವರೆಲ್ಲ ತನಿಷಾ ಗೆಲ್ಲಬೇಕು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ವಿನಯ್ ಗೌಡ ಮತ್ತೆ ತಮ್ಮ ಹಳೆ ವರಸೆ ಶುರು ಮಾಡಿದ್ದಾರೆ. ಮಾತಿನ ಮೇಲೆ ನಿಯಂತ್ರಣ ಕಳೆದುಕೊಂಡು ಕೆಟ್ಟ ಶಬ್ದ ಬಳಕೆ ಮಾಡಿದ್ದಾರೆ. ಪ್ರತಾಪ್ ತನ್ನ ವಿರುದ್ಧ ತಿರುಗಿ ಬಿದ್ದಿದ್ದಕ್ಕೆ ಏಕವಚನದಲ್ಲಿ ಮಾತನಾಡಿದ ವಿನಯ್ ಈಗ ಕೆಟ್ಟ ಪದ ಬಳಕೆ ಮಾಡಿ ಬೀಪ್ ಸೌಂಡ್ ಹಾಕಿಸಿಕೊಂಡಿದ್ದಾರೆ. ವಿನಯ್ ಅವರು ಅವಾಚ್ಯ ಶಬ್ದ ಬಳಕೆ ಮಾಡಿರುವುದಕ್ಕೆ ಮನೆಯ ಇತರ ಸದಸ್ಯರು ಕೂಡ ಅಸಮಾಧಾನ ಹೊರಹಾಕಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡಿದ ಜನ ತಾಂಡವ್ಗೆ ಬಾಯಿಗೆ ಬಂದಂತೆ ಬೈತಿದ್ದಾರೆ. ಮಗಳು ತನ್ವಿ ಆಸ್ಪತ್ರೆಯಲ್ಲಿ ಜೀವನ್ಮರಣದ ಮಧ್ಯೆ ಹೋರಾಡ್ತಾ ಇದ್ದಾಳೆ. ಆದರೆ ಅಪ್ಪ ತಾಂಡವ್ ನಿಶ್ಚಿತಾರ್ಥದ ಸಂಭ್ರಮದಲ್ಲಿದ್ದಾನೆ. ತನ್ವಿ ಉಳಿಯಬೇಕು ಎಂದರೆ ರಕ್ತದ ಅವಶ್ಯಕತೆ ಇದೆ. ಆದರೆ ತನ್ವಿಗೆ ಅರ್ಜೆಂಟಾಗಿ ಬ್ಲಡ್ ಕೊಡಲು ಸಾಧ್ಯವಾಗೋದು ತಾಂಡವ್ಗೆ ಮಾತ್ರ. ಇದೀಗ ಬೇರೆ ದಾರಿ ಕಾಣದೆ ಭಾಗ್ಯ ಶ್ರೇಷ್ಠಳಿಗೆ ಫೋನ್ ಮಾಡಿ ಮಗಳ ಗಂಭೀರ ಪರಿಸ್ಥಿತಿಯನ್ನ ಕಣ್ಣೀರು ಹಾಕುತ್ತಲೇ ಹೇಳಿದ್ದಾಳೆ. ಆದರೆ ಕುತಂತ್ರಿ ಶ್ರೇಷ್ಠ ತನ್ವಿ ವಿಚಾರವನ್ನ ತಾಂಡವ್ಗೆ ತಿಳಿಸದೆ ಸ್ವಾರ್ಥಿಯಾಗಿದ್ದಾಳೆ. ಕನ್ನಡ ಕಿರುತೆರೆಯ ಸ್ಟಾರ್ ನಟ ರಕ್ಷರಾಮ್ ಅಭಿನಯದ ಬರ್ಮಾ ಚಿತ್ರದ ಫಸ್ಟ್ ಲುಕ್ ಹೊರಬಿದ್ದಿದೆ. ಸ್ಟೈಲಿಶ್ ಲುಕ್ನಲ್ಲಿರೋ ರಕ್ಷ್ ಎರಡು ಕೈಗಳಲ್ಲಿ ರಕ್ತ ಸಿಕ್ತ ಕೊಡಲಿ ಹಿಡಿದುಕೊಂಡಿದ್ದಾರೆ. ಅಲ್ಲಿಗೆ ಈ ಚಿತ್ರ ಕೂಡ ಒಂದು ಆಕ್ಷನ್ ಪ್ಯಾಕ್ಡ್ ಸಿನಿಮಾ ಅನ್ನೋದು ಕನ್ಫರ್ಮ್ ಆಗಿದೆ. ರಕ್ಷರಾಮ್ ಪುಟ್ಟಗೌರಿ ಮದುವೆ ಮತ್ತು ಗಟ್ಟಿಮೇಳ ಸೀರಿಯಲ್ ಮೂಲಕ ಜನಪ್ರಿಯತೆ ಪಡೆದುಕೊಂಡಿದ್ರು. ತೆಲುಗು ನಟ ಜೂನಿಯರ್ ಎನ್ಟಿಆರ್ ಅವರು ತ್ರಿಬಲ್ ಆರ್ ಸಿನಿಮಾದ ಯಶಸ್ಸಿನ ಬಳಿಕ ದೇವರ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಜನವರಿ 8ರಂದು ದೇವರ ಸಿನಿಮಾದ ಗ್ಲಿಪ್ಸ್ ರಿಲೀಸ್ ಆಗಿದೆ. ಕಡಲುಗಳ್ಳರ ಕತೆ ಈ ಸಿನಿಮಾದಲ್ಲಿದ್ದು, ಸಮುದ್ರದಲ್ಲಿ ಬರುವ ಹಡಗಿನ ಮೇಲೆ ಕಳ್ಳರು ದಾಳಿ ಮಾಡ್ತಾರೆ. ನೂರಾರು ಮಂದಿಯನ್ನ ಜೂನಿಯರ್ ಎನ್ಟಿಆರ್ ಸದೆ ಬಡಿಯುತ್ತಾರೆ. ಅದರ ಪರಿಣಾಮವಾಗಿ ರಕ್ತದ ಕೋಡಿ ಹರಿಯುತ್ತೆ. ಸಮುದ್ರದ ಅಲೆಗಳು ಕೆಂಪಾಗುತ್ತವೆ. ಶತ್ರುಗಳನ್ನ ಸಂಹಾರ ಮಾಡಿದ ಆಯುಧವನ್ನ ಅದೇ ಸಮುದ್ರದ ನೀರಿನಿಂದ ಜೂನಿಯರ್ ಎನ್ಟಿಆರ್ ತೊಳಿತಾರೆ. ಬಳಿಕ ಒಂದು ಮಾಸ್ ಡೈಲಾಗ್ ಹೊಡೆಯುತ್ತಾರೆ. ಈ ಸಮುದ್ರವು ಮೀನುಗಳಿಗಿಂತ ರಕ್ತ ಮತ್ತು ಆಯುಧವನ್ನ ಹೆಚ್ಚು ನೋಡಿದೆ, ಅದಕ್ಕೆ ಇದನ್ನ ಕೆಂಪು ಸಮುದ್ರ ಎನ್ನುತ್ತಾರೆ ಎಂದು ಡೈಲಾಗ್ ಹೊಡೆದಿದ್ದಾರೆ. ಟಾಲಿವುಡ್ ರೊಮ್ಯಾಂಟಿಕ್ ಹೀರೋ ದೇವರಕೊಂಡ ಮತ್ತು ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಪ್ರೀತಿಯಲ್ಲಿದ್ದಾರೆ ಎಂಬುದು ಪದೇ ಪದೇ ಸುದ್ದಿ ಆಗ್ತಾನೆ ಇರುತ್ತೆ.
ಈಗ ಈ ಲವ್ ಬರ್ಡ್ಸ್ ಎಂಗೇಜ್ಮೆಂಟ್ ತಯಾರಿಯಲ್ಲಿದ್ದಾರೆ ಎಂಬ ಸುದ್ದಿ ಹರಿದಾಡ್ತಾ ಇದೆ. ಫೆಬ್ರವರಿ 2ನೇ ವಾರದಲ್ಲಿ ನಿಶ್ಚಿತಾರ್ಥ ಮಾಡಿಕೊಳ್ಳಿದ್ದಾರೆ ಎನ್ನಲಾಗ್ತಿದೆ. ಕೆಲ ದಿನಗಳ ಹಿಂದೆ ಸೆಲೆಬ್ರಿಟಿ ಜ್ಯೋತಿಷಿ ವೇಣುಗೋಪಾಲ ಸ್ವಾಮಿ ಅವರು ರಶ್ಮಿಕಾ ವಿಜಯ್ ದೇವರಕೊಂಡ ಅವರು ಪ್ರೀತಿ ಮಾಡ್ತಿರೋ ವಿಚಾರ ಎಲ್ರಿಗೂ ಗೊತ್ತಿದೆ. ರಶ್ಮಿಕಾಗೆ ನಾನು ವಿಜಯ್ ಅವರನ್ನ ಮದುವೆಯಾದ ಬಳಿಕ ವಿಚ್ಛೇದನ ಆಗುತ್ತೆ ಅಂತ ಹೇಳಿದ್ದೆ ಎಂದಿದ್ದರು. ಜ್ಯೋತಿಷ್ಯ ಕೇಳಿದ ಮೇಲೆ ಇವರಿಬ್ಬರ ನಿರ್ಧಾರ ಏನು ಅನ್ನೋ ವಿಚಾರ ಇನ್ನೂ ತಿಳಿಯಬೇಕಷ್ಟೇ. ಈ ಮಧ್ಯೆ ರಶ್ಮಿಕಾ ಮಂದಣ್ಣ ಅವರು ಇನ್ಸ್ಟಾಗ್ರಾಂನಲ್ಲಿ ಹೊಸ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಶಾರುಖ್ ಖಾನ್ ಅಭಿನಯದ ಡಂಕಿ ಸಿನಿಮಾ ಅಂದುಕೊಂಡ ಮಟ್ಟದಲ್ಲಿ ಕಲೆಕ್ಷನ್ ಮಾಡಲಿಲ್ಲ. ಹಾಗಂತ ಸಿನಿಮಾ ಏನೂ ಸೋತಿಲ್ಲ. 19 ದಿನಗಳ ಕಾಲ ಪ್ರದರ್ಶನ ಕಂಡಿರುವ ಡಂಕಿ ಸಿನಿಮಾ ವಿಶ್ವಾದ್ಯಂತ ಉತ್ತಮವಾಗಿ ಗಳಿಕೆ ಮಾಡಿದೆ. ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾದ ಕಲೆಕ್ಷನ್ 444 ಕೋಟಿ ರೂಪಾಯಿ ಆಗಿದೆ. ಈ ಮಾಹಿತಿಯನ್ನ ಸ್ವತಃ ಚಿತ್ರತಂಡ ಹಂಚಿಕೊಂಡಿದೆ. ಈ ಗೆಲುವಿನ ಮೂಲಕ ಶಾರುಖ್ ಖಾನ್ ಅವರಿಗೆ ಹ್ಯಾಟ್ರಿಕ್ ಸಕ್ಸಸ್ ಸಿಕ್ಕಂತಾಗಿದೆ. ಹಾಲಿವುಡ್ ನಟಿ ಅಂಜಲಿನಾ ಜೋಲಿ ಹಾಗೂ ಅಮೆರಿಕನ್ ನಟ ನಿರ್ಮಾಪಕ ಬ್ರಾಡ್ ಪಿಟ್ ಕಿತ್ತಾಟ ವಿಚ್ಛೇದನ ನಂತರವೂ ಮುಂದುವರೆದಿದೆ. ಇತ್ತ ಅಪ್ಪ ಅಮ್ಮನ ಕಲಹದಿಂದ ಅಪ್ಪನ ಮೇಲೆ ಸಿಟ್ಟಿಗೆದ್ದ ಅಂಜಲಿನಾ ಪುತ್ರಿ ಜಹರಾ ಮರ್ಲೆ ಜೋಲಿ ಪಿಟ್ ಎಂದಿದ್ದ ತನ್ನ ಹೆಸರಿನಿಂದ ಅಪ್ಪನ ಸರ್ನೇಮ್ ಆಗಿದ್ದ ಪಿಟ್ಟನ್ನ ಕೈಬಿಟ್ಟಿದ್ದಾಳೆ. ಇನ್ನು 48 ವರ್ಷದ ನಟಿ ಅಂಜಲಿನಾ ಜೋಲಿ 2016ರಲ್ಲಿ ಪತಿಯಿಂದ ವಿಚ್ಛೇದನ ಪಡೆದಿದ್ರು. ಇವಿಷ್ಟು ಇವತ್ತಿನ ಸಿನಿ ಹೈಲೈಟ್ಸ್. ನಮಸ್ಕಾರ.